ಆತ್ಮೀಯ ವೀಕ್ಷಕರೇ, ಅಫ್ಜಲ್ಪುರ್ ಪಟ್ಟಣದಲ್ಲಿ ಇದೇ ಬಾರಿಗೆ ನೂತನವಾಗಿ ನಮ್ಮ ಸ್ಟಾರ್ ಕನ್ನಡ ಸುದ್ದಿವಾಹಿನಿಯ ಕಾರ್ಯಾಲಯವು ಈಗಾಗಲೇ ಪ್ರಾರಂಭಗೊಂಡಿದ್ದು, ಈ ಒಂದು ಕಾರ್ಯಾಲಯದಲ್ಲಿ ಸಾಮಾನ್ಯ ಜನರಾಗಿರ್ಬೋದು, ಸಾರ್ವಜನಿಕರು ಮತ್ತು ರಾಜಕೀಯ ಗಣ್ಯ ವ್ಯಕ್ತಿಗಳಾಗಿರ್ಬೋದು, ಸಂಘಟನೆಯ ಆ, ಅಧ್ಯಕ್ಷರಾಗಿರ್ಬೋದು ಮತ್ತು ಪದಾಧಿಕಾರಿಗಳು ಯಾರೇ ಆಗಲಿ, ಆ, ನಿಮ್ಮ ಯಾವುದೇ ಸುದ್ದಿಗೋಷ್ಠಿ ಮಾಡುವುದಾದರೆ ನಮ್ಮ ಕಾರ್ಯಾಲಯಕ್ಕೆ ಭೇಟಿ ನೀಡಿ ನಿಮ್ಮ ಸುದ್ದಿಗೋಷ್ಠಿಗಳನ್ನ ಆ, ಮಾಡಿ ಎಂದು ಮನವಿಯನ್ನ ಮಾಡಿಕೊಳ್ಳುತ್ತಿದ್ದೇನೆ. ಅದೇ ರೀತಿಯಾಗಿ ಈ ಒಂದು ನಮ್ಮ ಕಾರ್ಯಾಲಯವು ಅಫ್ಜಲ್ಪುರ್ ಪಟ್ಟಣದ ಬಸವೇಶ್ವರ ವೃತ್ತದ ಬಳಿ ಇಂಡಿಯನ್ ಎ ಟಿ ಎಂ ಒಂದು ಮಾರ್ಗದಲ್ಲಿ, ಒಂದು ರಸ್ತೆ ಒಳಗಡೆ ಇರುವಂತ ರಸ್ತೆಯಲ್ಲಿ ಈ ನಮ್ಮ ಕಾರ್ಯಾಲಯ ಇದೆ. ಮತ್ತು ಹೆಚ್ಚಿನ ಮಾಹಿತಿಗಾಗಿ ಕೂಡ ನಮ್ಮ ಸ್ಕ್ರೀನ್ ಮೇಲೆ ಇರುವಂತಹ ನಮ್ಮ ದೂರವಾಣಿ ಸ- ಆ, ಸಂಖ್ಯೆಗೆ ನೀವು ಕಾಲ್ ಮಾಡಿದ್ದೇ ಆದಲ್ಲಿ ನಾವು ನಿಮಗೆ ಸಂಪರ್ಕಿಸುತ್ತೇವೆ. ಅದೇ ರೀತಿಯಾಗಿ ನಮ್ಮ ಕಾರ್ಯಾಲಯದಲ್ಲಿ ಆ, ಯಾವುದೇ ತ ನಿಮಗೆ ಏನೇ ಅನ್ಯಾಯ ಆದರೂ ಕೂಡ, ನಿಮಗೆ ಏನಾದರೂ ಮೂಲಭೂತ ಸೌಕರ್ಯಗಳ ಸಮಸ್ಯೆ ಇದ್ದರೂ ಕೂಡ ನಮ್ಮ ಕಾರ್ಯಾಲಯಕ್ಕೆ ಆ, ಬಂದು ನಿಮ್ಮ ಸುದ್ದಿಗೋಷ್ಠಿಯನ್ನ ಮಾಡಬೇಕೆಂದು ಆ, ನಾನು ಮನವಿಯನ್ನ ಮಾಡ್ತಾ ಇದ್ದೀನಿ. ನಾನು ರವಿಕುಮಾರ್ ಬಡ್ಗೇರ್, ಆ, ಸ್ಟಾರ್ ಕನ್ನಡ ಸುದ್ದಿವಾಹಿನಿಯ ಪ್ರಧಾನ ಸಂಪಾದಕರು.